ಬದುಕಿನ ಓಟಕ್ಕೆ ಅರ್ಥ ನೀಡುವ ಶಕ್ತಿ ಜ್ಞಾನ ವಿಕಾಸ ಕೇಂದ್ರಗಳಿಗೆ ಇದೆ ಎಂದ ಆನಂದ ಸುವರ್ಣ. ಆಧುನಿಕ ಬದುಕಿಗೆ ಹೊಂದಿಕೊಳ್ಳುವ ಅನಿವಾರ್ಯತೆ ನಮ್ಮೆಲ್ಲರಿಗೂ ಇದೆ. ಓಡುತ್ತಿರುವ ಈ ಬದುಕಿಗೆ ಸರಿಯಾದ ಮಾರ್ಗದರ್ಶನದ ಅಗತ್ಯವೂ ಇರುವುದರಿಂದ ಅಂತಹ ಪವಿತ್ರ ಕೆಲಸವನ್ನ ಜ್ಞಾನ ವಿಕಾಸ ಕೇಂದ್ರಗಳು ಮಾಡುತ್ತಿವೆ. ಇಂದು ಅನಾವಶ್ಯಕ ಹರಟೆಗಳು ಕಡಿಮೆಯಾಗಿ ತಮ್ಮತನವನ್ನ ಹೆಚ್ಚಿಸುವ ಚಿಂತನೆಯನ್ನ ಹೆಚ್ಚಿಸುವಲ್ಲಿ ಈ ಕಾರ್ಯಕ್ರಮದ ಯಶಸ್ಸು ನಿಂತಿದೆ ಎಂದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಕರಾವಳಿ ಕರ್ನಾಟಕ ವಿಭಾಗದ ಪ್ರಾದೇಶಿಕ ನಿರ್ದೇಶಕರಾದ ಆನಂದ ಸುವರ್ಣ ಅವರು ಹೇಳಿದರು. ಶಿರಸಿ ನಗರದ ಅಂಬೇಡ್ಕರ್ ಭವನದಲ್ಲಿ ಮಹಿಳಾ ವಿಚಾರಗೋಷ್ಠಿ ಉದ್ಘಾಟಿಸಿ ಅವರು ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಉಪೇಂದ್ರ ಪೈ ವಹಿಸಿದ್ದರು. ಬದುಕೀಶ್ವರ ಹೆಗಡೆ, ಗೌರಿ ನಾಯ್ಕ್, ಸಂಧ್ಯಾ ಕುರ್ಡೇಕರ್, ಮಹಾಬಲೇಶ್ವರ ನಾಯ್ಕ್, ಯೋಜನಾಧಿಕಾರಿ ರಾಘವೇಂದ್ರ ಹಾಗೂ ಮಲ್ಲಿಕಾ ಉಪಸ್ಥಿತರಿದ್ದರು.
ಸಲ್ಲಿಸ್ತೇನೆ. ನಾನು ಇಲ್ಲಿ ನಿಮ್ಮ ಕಾರ್ಯಕ್ರಮದ ವೇದಿಕೆ ನೋಡ್ತಾ ಇದ್ದೆ, ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ರಿ. ಒಂದು ದೀಪದ ಅಲಂಕಾರ ಎಷ್ಟು ಚೆನ್ನಾಗಿ ಮಾಡಿದ್ರಿ. ಈ ಅಲಂಕಾರ ನಾವು ಹಿಂದೆ ನೋಡಿದ್ದು ನಮ್ಮೂರಲ್ಲಿ, ಕರಾವಳಿಯಲ್ಲಿ, ಮಂಗಳೂರಲ್ಲಿ, ಧರ್ಮಸ್ಥಳದಲ್ಲಿ. ಅಲ್ಲೆಲ್ಲ ಕಾರ್ಯಕ್ರಮಕ್ಕೆ ಹೋದಾಗ ನಾವು ಇಂಥ ಅಲಂಕಾರವನ್ನು ನೋಡ್ತಾ ಇದ್ವಿ. ಸ್ವಾಮಿಯನ್ನು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ರಿ, ಸ್ವಾಮಿ ಮಂಜುನಾಥ ಸ್ವಾಮಿ ಈಗಲೇ ಎದ್ದು ಬರ್ತಾರೆ ಅನ್ನೋ ರೀತಿಯಲ್ಲಿ ಅಲಂಕಾರವನ್ನು ಮಾಡಿದ್ರಿ, ವೇದಿಕೆಯನ್ನು ಅಲಂಕಾರವನ್ನು ಮಾಡಿದ್ದೀರಿ. ಯಾರೆಲ್ಲ ಇದು ಅಲಂಕಾರವನ್ನು ಮಾಡಿದ್ದೀರಾ ನಿಮ್ಗೂ ನಾನು ಹೃತ್ಪೂರ್ವಕವಾದಂತಹ ಧನ್ಯವಾದವನ್ನು ಸಲ್ಲಿಸ್ತೇನೆ. ಆದ್ಮೇಲೆ ಇದು ಮಹಿಳಾ ವಿಚಾರಗೋಷ್ಠಿ ಜ್ಞಾನ ವಿಕಾಸದ ಕಾರ್ಯಕ್ರಮ. ಹಾಗಾಗಿ ನೀವು ತುಂಬಾ ಸುಂದರವಾಗಿ ಎಲ್ಲ ತಾಯಿಯವರು ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿದ್ದೀರಿ. ಹಾಗಾಗಿ ನಾನು ಉದ್ಘಾಟನೆಯನ್ನು ಮೇಡಮ್ಗಳಲ್ಲಿ ಕೇಳಿದೆ, ನೀವೇ ಮಾಡಬೇಕು, ಯಾಕಂದ್ರೆ ಇದು ನಿಮ್ಮ ಕಾರ್ಯಕ್ರಮ, ತಾಯಂದಿರ ಕಾರ್ಯಕ್ರಮ. ಹಾಗಾಗಿ ತುಂಬಾ ಶಿಸ್ತುಬದ್ಧವಾಗಿ ನೀವು ಭಾಗವಹಿಸಿದಂತ ಈ ಕಾರ್ಯಕ್ರಮ. ನಾವು ಈಗ ಬದುಕುವ ದಿನಗಳನ್ನ ಸ್ಪರ್ಧಾತ್ಮಕ ದಿನಗಳು ಅಂತ ಕರಿತೇವೆ. ಯಾಕೆ ಸ್ಪರ್ಧಾತ್ಮಕ ದಿನಗಳು ಯಾಕೆ ಅಂದ್ರೆ, ನಾವು ಒಬ್ಬರನ್ನ ನೋಡಿ ಒಬ್ರು ಬದುಕಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಅದರಲ್ಲಿ ತಾಯಂದಿರಿಗೆ ಹೆಚ್ಚು ಗೊತ್ತಿದೆ, ನೀವು ಯಾವ್ದಾದ್ರು ಒಂದು ಮನೆಗೆ ಹೋದ್ರೆ ಮನೆ ಸುತ್ತಮುತ್ತ ನೋಡ್ತೀವಿ ನಾವು, ನಾಲ್ಕು ಹೂವಿನ ಗಿಡಗಳು ಚೆನ್ನಾಗಿದ್ರೆ ನನ್ನ ಮನೆಯಲ್ಲಿ ಒಂದು ಇದ್ರೆ ಚೆನ್ನಾಗಿರ್ತಿತ್ತು ಅಂತ ಯೋಚನೆ ಆಗ್ತದೆ ನಮ್ಗೆ.
ಸಮಗ್ರ ಗೃಹೋಪಯೋಗಿ ವಸ್ತುಗಳ ಏಕೈಕ ಮಳಿಗೆ Shri Prasad Traders Home Appliances and Furnitures ಇಪ್ಪತ್ತೇಳು ವರ್ಷಗಳ ಸುದೀರ್ಘ ಸೇವೆಯಲ್ಲಿ ಮುನ್ನಡೆಯುತ್ತಿದೆ. ಭಟ್ಕಳ ತಾಲೂಕಿನ ಶಿರಾಲಿಯ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಪಕ್ಕ ನಾಗಪ್ಪ ಪ್ಯಾಲೇಸ್ನಲ್ಲಿ ಹೆಡ್ ಬ್ರಾಂಚ್ ಹೊಂದಿದ್ದು, ಇನ್ನೆರಡು ಸಬ್ ಬ್ರಾಂಚ್, ಒಂದು ಮಂಕಿಯ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಮೇನ್ ರೋಡ್ ಹಾಗೂ ಇನ್ನೊಂದು ಮುರುಡೇಶ್ವರ ಕ್ರಾಸ್ ಬಸ್ತಿ ಹತ್ತಿರ ಇದೆ. ಇಲ್ಲಿ ನಿಮಗೆ ಬೇಕಾಗುವ ಎಲ್ಲಾ ತರಹದ ಗೃಹೋಪಯೋಗಿ ವಸ್ತುಗಳು ರಿಯಾಯಿತಿ ದರದಲ್ಲಿ ಒಂದೇ ಮಳಿಗೆಯಲ್ಲಿ ಸಿಗುತ್ತೆ. ಜೊತೆಗೆ ಉತ್ತಮ ಗುಣಮಟ್ಟದ ಹೆಚ್ಚು ಬಾಳಿಕೆ ಬರುವ ಸಾಮಗ್ರಿಗಳಿಗಾಗಿ ನೀವು ಶ್ರೀ ಪ್ರಸಾದ್ ಹೋಮ್ ಅಪ್ಲಯನ್ಸಸ್ಗೆ ಬನ್ನಿ. ನಮ್ಮಲ್ಲಿ ಉತ್ತಮ ಬ್ರ್ಯಾಂಡ್ ಗೃಹೋಪಯೋಗಿ ವಸ್ತುಗಳಾದ ಇಪ್ಪತ್ನಾಲ್ಕು ಇಂಚಿನಿಂದ ಐವತ್ತೈದು ಇಂಚಿನವರೆಗಿನ ಟಿವಿ, ಸ್ಟೆಬಿಲೈಸರ್, ವಿವಿಧ ಮಾದರಿಯ ವಾಷಿಂಗ್ ಮಷಿನ್, ಐರನ್ ಬಾಕ್ಸ್, ಹಲವು ವಿನ್ಯಾಸಗಳ ಪ್ಲಾಸ್ಟಿಕ್ ಚೇರ್ಗಳು, Cooler, cooker, mixer grinder, rice pot, flask, curtains, gas ಒಲೆಗಳು, ಸ್ಪೀಕರ್ಸ್, ಅಲ್ಮೇರಾ, ಡ್ರೆಸ್ಸಿಂಗ್ ಟೇಬಲ್ಗಳು, ಫ್ಯಾನ್, ಕಟ್ಟಿಗೆಯ ಕಾಟ್ಗಳು ಹಾಗೂ ಮೆಟಲ್ ಕಾಟ್ಗಳು, ಸೋಫಾ, ವುಡ್ ಹಾಗೂ ಮೆಟಲ್, ಅಕೇಶಿಯಾ, ಸಾಗವಾನಿ ಗ್ಲಾಸ್, ಸಿರಾಮಿಕ್ ಟಿಪಾಯಿಗಳು, ಗ್ಲಾಸ್, ಗ್ರನೈಟ್, ಸಿರಾಮಿಕ್ ಡೈನಿಂಗ್ ಟೇಬಲ್ಗಳು ಸಿಗುತ್ತೆ. ನಮ್ಮಲ್ಲಿ ವಿವಿಧ ಮಾಡೆಲ್ಗಳಲ್ಲಿ ಹಾಗೂ ಉತ್ತಮ ಬ್ರ್ಯಾಂಡ್ಗಳಲ್ಲಿ ಸಿಗುತ್ತೆ ಗೃಹೋಪಯೋಗಿ ವಸ್ತುಗಳು, ಅದು ಕೂಡ ಉತ್ತಮ ದರದಲ್ಲಿ. ನಮ್ಮಲ್ಲಿ ಬನ್ನಿ, ಖರೀದಿ ಮಾಡಿ, ನಿಮ್ಮ ಮನೆಯ ಶೋಭೆಯನ್ನ ಹೆಚ್ಚಿಸಿ. ನೀವು ನಮ್ಮನ್ನ ಸಂಪರ್ಕಿಸಬೇಕಾದ ವಿಳಾಸ: Shri Prasad Traders Home Appliances and Furnitures, Bhatkal ತಾಲೂಕಿನ ಶಿರಾಲಿಯ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಪಕ್ಕ, ನಾಗಪ್ಪ palace, first floor, Uttara Kannada. Mobile ಸಂಖ್ಯೆ eight zero seven three five seven six nine zero one ಅಥವಾ eight one zero five eight two double seven eight ಫೋರ್ಗೆ ಕಾಲ್ ಮಾಡಿ, ಇಲ್ಲ ನಮ್ಮಲ್ಲಿಯೇ ಬನ್ನಿ.